ನಮಸ್ಕಾರ ಸ್ನೇಹಿತರೆ, ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ನಾವು ಈ ವಿಡಿಯೋದಲ್ಲಿ ಪುರಾತನ ಮಹತ್ವವಿರುವ ಒಂದು ದೇವಸ್ಥಾನದ ಬಗ್ಗೆ ನೋಡಲಿಕ್ಕೆ ಹೊಂಟಿದ್ದೇವೆ. ಅದು ಯಾವ ದೇವಸ್ಥಾನವೆಂದರೆ ಕೇರಳದ kottiyoor ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನದ ರಹಸ್ಯ ಮತ್ತು ಈ ದೇವಸ್ಥಾನದ ಪೌರಾಣಿಕ ಕಥೆಯನ್ನು ಕೇಳೋಣ. ಈ ವಿಡಿಯೋದಲ್ಲಿ ಬನ್ನಿ ನೋಡೋಣ. ಒಂದು ಶಿವನ ದೇವಸ್ಥಾನ ವರ್ಷಕ್ಕೆ ಕೇವಲ ಕೆಲವೇ ದಿನಗಳ ಕಾಲ ಮಾತ್ರ ತೆರೆಯುತ್ತದೆ. ಅದರಲ್ಲೂ ಅದು ಕಲ್ಲಿನಿಂದ ಕಟ್ಟಲಾದ ಗರ್ಭಗುಡಿ ಅಲ್ಲ. ನದಿ, ಕಾಡು, ಮಣ್ಣು ಎಲ್ಲವೂ ದೇವರ ರೂಪವಾಗಿ ಭಕ್ತಿಗೆ ಶರಣವಾಗಿರುವ ಪವಿತ್ರ ಕ್ಷೇತ್ರ ಇದಾಗಿದೆ. ಇದು ಕೇವಲ ದೇವಾಲಯವಲ್ಲ, ಇದು ಒಂದು ಪೌರಾಣಿಕತೆಯ ತೊಟ್ಟಿಲಾಗಿದೆ. ಶುದ್ಧ ಭಕ್ತಿಯ ಯಾತ್ರೆ ಇದೊಂದು ಅಪರೂಪದ ಕ್ಷೇತ್ರವಾದ ಹೆಸರೇ kottiyoor. ಕೇರಳದ ಕಣ್ಣೂರು ಜಿಲ್ಲೆಯ ಪಶ್ಚಿಮ ಘಟ್ಟದ ಮಧ್ಯ ಕಾಡಿನಲ್ಲಿ ಇರುವ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಹಲವಾರು ದಕ್ಷಿಣ ಕಾಶಿ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ನಡೆಯುವ ಆಚರಣೆಗಳು, ದೇವರ ರೂಪ, ಶಿಲ್ಪವಿಲ್ಲದೆ ಮಂದಿರ, ತಾತ್ಕಾಲಿಕ ರಚನೆ ಇವು ಎಲ್ಲವನ್ನು ನೋಡಿದಾಗ ಇದು ಸಾಮಾನ್ಯ ದೇವಸ್ಥಾನವಲ್ಲ ಎಂಬುದು ನಮಗೆ ಸ್ಪಷ್ಟವಾಗುತ್ತದೆ. ಈ ದೇವಾಲಯದ ಹಿಂದೆ ನಿಂತಿರುವ ಪೌರಾಣಿಕ ಕಥೆಯು ಭಗವಂತನ ಪ್ರೇಮ, ಶಕ್ತಿ ಮತ್ತು ಕ್ರೋಧದ ಮಿಶ್ರಣ. ದಕ್ಷ ಪ್ರಜಾಪತಿ ಎಂಬ ಶಕ್ತಿಶಾಲಿ ರಾಜನು ಮಹಾಯಜ್ಞವನ್ನು ಕೈಗೊಂಡಿದ್ದನು. ಆದರೆ ತನ್ನ ಅಳಿಯನಾದ ಶಿವನನ್ನು ಆಹ್ವಾನಿಸಲಿಲ್ಲ. ಇದರಿಂದ ದುಃಖಗೊಂಡು ಸತೀದೇವಿ ತನ್ನ ತಂದೆಯ ಮನೆಗೆ ಹೋದಳು. ಆದರೆ ಅಲ್ಲಿಗೆ ಹೋಗಿ ಅವನಿಗೆ ಮಾಡಿದ ಅವಮಾನವನ್ನು ಸಹಿಸಲಾರದೆ ತನ್ನ ಶರೀರವನ್ನೇ ಹೋಮದಲ್ಲಿ ಸಮರ್ಪಿಸಿಕೊಂಡಳು. ಈ ಘಟನೆಯು ಶಿವನಿಗೆ ತಲುಪಿದಾಗ ಅವನ ಮನಸ್ಸು ನಡುಗಿತು. ದುಃಖದಿಂದ, ಕೋಪದಿಂದ, ತಪಸ್ಸಿನ ಜ್ವಾಲೆಯಿಂದ ತನ್ನ ಜಡಿ ಭಾಗವನ್ನು ಭೂಮಿಗೆ ಎಸೆದಾಗ ಅದರಿಂದ ಒಂದು ಕೂದಲು ಭೂಮಿಗೆ ಬಿದ್ದು ಬೆಂಕಿಯಂತಾಗಿ ಜ್ವಾಲಿಸಿತು. ಆ ಕೂದಲಿನಿಂದ ಹುಟ್ಟಿದನು ಅವನೇ ವೀರಭದ್ರ. ಅವನ ಕ್ರೋಧ ಶಕ್ತಿಯ ರೂಪವಾಗಿತ್ತು. ವೀರಭದ್ರನು ಯಜ್ಞ ಸ್ಥಳವನ್ನು ಧ್ವಂಸ ಮಾಡಿದನು. ದೇವತೆಗಳನ್ನೆಲ್ಲ ಸೋಲಿಸಿದನು. ಯಜ್ಞ ವೇದಿಕೆಯನ್ನು ಬಲವಾಗಿ ಧ್ವಂಸಗೊಳಿಸಿದನು. ದಕ್ಷನನ್ನು ಹಿಡಿದು ಅವನ ತಲೆ ಕತ್ತರಿಸಿದನು. ಈ ಘಟನೆಯು ಬ್ರಹ್ಮಾಂಡವನ್ನೇ ನಡುಗಿಸಿತು. ಬಳಿಕ ದೇವತೆಗಳು ಶಿವನ ಶಮನಕ್ಕಾಗಿ ಪ್ರಾರ್ಥನೆ ಮಾಡಿದರು. ಶಿವನು ತಾನು ಮಾಡಿದ ಸೃಷ್ಟಿಯನ್ನು ಕಾಪಾಡಲು ಕೋಪ ತನ್ನಿಸಿ ದಕ್ಷನ ಶರೀರಕ್ಕೆ ಕುರಿಯ ತಲೆ ಜೋಡಿಸಿ ಅವನಿಗೆ ಪುನರ್ಜೀವನ ನೀಡಿದನು. ಇದರಿಂದ ದಕ್ಷನು ಮತ್ತೆ ಬದುಕಿದನು. ಆದರೆ ಈ ಬಾರಿ ಅವನು ಅಹಂಕಾರದ ದಕ್ಷನಲ್ಲ, ಭಕ್ತನಾಗಿ ಮೃದು ವ್ಯಕ್ತಿಯಾದನು. ಇವೆಲ್ಲ ನಡೆದ ಸ್ಥಳವೇ kottiyoor ಎಂಬ ನಂಬಿಕೆ ಇದೆ. ಈ ಸ್ಥಳದ ಸುತ್ತಮುತ್ತಲು ನದಿಗಳು, ಮರಗಳು, ಪರ್ವತಗಳು, ಈ ಎಲ್ಲವೂ ಪೌರಾಣಿಕ ಘಟನೆಯ ಸಾಕ್ಷಿಗಳು ಎನ್ನುತ್ತಾರೆ. ಈ ಕಥೆಯ ನೆನಪಿಗಾಗಿ ಪ್ರತಿ ವರ್ಷ ವೈಶಾಖ ಜ್ಯೇಷ್ಠ ಮಾಸದೊಳಗೆ ಕೇವಲ 28 ದಿನಗಳ ಕಾಲ ಮಾತ್ರ ದೇವಾಲಯ ತೆರೆದುಕೊಳ್ಳುತ್ತದೆ. ದೇವಾಲಯದೊಳಗೆ ಗರ್ಭಗುಡಿ ಇಲ್ಲ, ನಿರ್ಮಿತ ಮೂರ್ತಿ ಶಿಲೆ ಇಲ್ಲ, ಸ್ವಯಂಭೂಲಿಂಗ ನೆಲದಿಂದಲೇ ಉದ್ಭವಿಸಿದ ಶಿವನ ಮೂರ್ತಿ ಇದೆ. ಈ ಲಿಂಗದ ಮೇಲೆ ಪೂಜೆ ನಡೆಯುತ್ತದೆ. ತಾತ್ಕಾಲಿಕವಾಗಿ ನಿರ್ಮಿಸಿದ ಮರದ ದಂಡೆಗಳಿಂದ ಆಚರಣೆಗಳು ಅಲ್ಲಿ ನಡೆಯುತ್ತವೆ. ಇಲ್ಲಿನ ಅರ್ಚಕರು ಬ್ರಾಹ್ಮಣರಲ್ಲ, ಅವರು ಕುರುಮ ಜನಾಂಗದವರು. ಕಾಡಿನ ಮಕ್ಕಳಾದ ನೆಲವನ್ನು ಪೂಜಿಸುವವರು. ಅವರು ಬ್ರಹ್ಮಚರ್ಯ ಪಾಲಿಸುವ ಮೂಲಕ ಸೇವೆ ಸಲ್ಲಿಸುತ್ತಾರೆ. ಇಲ್ಲಿ ನಡೆಯುವ ಎಲ್ಲ ವಿಧಿಗಳ ವೈದಿಕ ಪರಂಪರೆಯುಳ್ಳ ಭಕ್ತರು ಪಾದಯಾತ್ರೆಯಲ್ಲಿ ಬರುತ್ತಾರೆ. ನದಿಗಳನ್ನು ದಾಟಿ ಕಾಡಿನ ದಾರಿಯಲ್ಲಿ ನಡೆಯುತ್ತಾರೆ. ಪುರುಷರು ತಲೆ ಮಂಡಿಸಿ, ಮುಂಡು ಮೂಡು ಧರಿಸಿ ಶುದ್ಧ ಮನಸ್ಸಿನಿಂದ ಶಿವನ ದರ್ಶನ ಪಡೆಯುತ್ತಾರೆ. ಮಹಿಳೆಯರಿಗೆ ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಪ್ರವೇಶ. ಯಾವುದೇ ಗೀತೆಗಳಿಲ್ಲ, ಘೋಷಣೆಗಳಿಲ್ಲ. ಇಲ್ಲಿ ಮೌನದ ಪೂಜೆ, ಭಕ್ತಿಯ ಶಬ್ದವಿಲ್ಲದ ಭಾಷೆ ಇಲ್ಲ. ಎಲ್ಲವೂ ಶುದ್ಧ ಮನಸ್ಸಿನಿಂದ ಪ್ರತ್ಯೇಕವಾಗುವ ಅನುಭವ. ಇಂತಹ ಪವಿತ್ರ ಕ್ಷೇತ್ರ ಇಂದಿಗೂ ತನ್ನ ಪೌರಾಣಿಕತೆ, ಆಚರಣೆ ಮತ್ತು ನಂಬಿಕೆಯನ್ನು ಕಳೆದುಕೊಂಡಿಲ್ಲ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಈ ರೀತಿಯ ಆಧ್ಯಾತ್ಮಿಕತೆ ಒಂದು ಮಾದರಿ. kottiyoor ನಾವು ದೇವರನ್ನು ಪ್ರಾರ್ಥಿಸುವ ಸ್ಥಳವಲ್ಲ, ಅನುಭವಿಸುವ ಸ್ಥಳ. ಪ್ರತಿ ಉಸಿರಿನಲ್ಲಿ ಶಿವನು ತುಂಬಿರುವ ಅನುಭವ. ಇದು ಕಟ್ಟಡವಲ್ಲ, ನಂಬಿಕೆ. ಅದು ಘೋಷಣೆಯಲ್ಲ, ಮೌನ. ಅದು ಭಕ್ತಿಗೆ ಶರಣಾದ ತಪಸ್ಸು. ಈ ಅಪರೂಪದ ಕ್ಷೇತ್ರದ ಕತೆ ನಿಮಗೆ ಇಷ್ಟವಾಗಿದೆ ಎಂದುಕೊಂಡು ನಾನು ಇಂತಹ ಮತ್ತಷ್ಟು ಪವಿತ್ರ ಮತ್ತು ಪೌರಾಣಿಕ ಕಥೆಗಳನ್ನು ಕೇಳಲು ನಮ್ಮ ಕಥೆ ಸಂಗ್ರಹ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮಾತುಗಳಲ್ಲಿ ನಮ್ಮನ್ನು ಶಕ್ತಿ ನೀಡಿ. ಮತ್ತೆ ಭೇಟಿಯಾಗೋಣ ಮುಂದೊಂದು ಪವಿತ್ರ ಕಥೆಯೊಂದಿಗೆ. ಧನ್ಯವಾದಗಳು.